ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈಗ ನಾವು ಉಪ್ಪಿನ ದೀಪವನ್ನು ಹೇಗೆ ಹಚ್ಚಿ ಪೂಜೆ ಮಾಡೋದು, ಹಾಗೆ ಯಾವಾಗ ಇದನ್ನು ಪೂಜಿಸಬೇಕು, ಇದರಿಂದ ನಮಗೆ ದೊರೆಯುವ ಫಲಗಳೇನು ಎಂಬುದರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ನಿಮಗೆ ಹೇಳಕ್ಕೊರಟಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪ್ರಪಂಚದಲ್ಲಿ ಯಾರಿಗೆಲ್ಲ ಕಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರೂ ಒಂದೊಂದು ರೀತಿಯ ಸಮಸ್ಯೆಯಿಂದ ಬಳಲ್ತಾನೆ ಇದ್ದಾರೆ. ಪ್ರತಿಯೊಬ್ಬರು ದುಃಖ, ಶೋಕ, ನಷ್ಟ, ಆರ್ಥಿಕ ಸಂಕಷ್ಟ, ಆರೋಗ್ಯ ಸಮಸ್ಯೆ, ಸಾಲಬಾಧೆ ಇದರಿಂದ ಎಲ್ಲ ನರಳ್ತಾನೆ ಇದ್ದಾರೆ. ನಾವು ಉಪ್ಪಿನ ದೀಪವನ್ನು ಹಚ್ಚಿ ಲಕ್ಷ್ಮೀದೇವಿಗೆ ಮೊರೆ ಹೋಗೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳಿಂದ ನಾವು ಪಾರಾಗ್ಬೋದು. ಫ್ರೆಂಡ್ಸ್, ನಾನಿಲ್ಲಿ ಒಂದು ಮಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ನಾನು ಚೆನ್ನಾಗಿ ನಾ ಅರಿಶಿಣವನ್ನು ಬೆಳೆದು ನಾಲ್ಕು ಕಡೆ ಅರಿಶಿಣ ಕುಂಕುಮ ಹಚ್ಚಿಬಿಟ್ಟು ಶುಭ್ರವಾಗಿರುವಂತಹ ಉಪ್ಪನ್ನು ನಾನು ಸೇರಿಸಿ ಒಂದು ಪೀಠದ ಮೇಲೆ ಇಡ್ತಾ ಇದ್ದೀನಿ. ಹಾಗೆ ಒಂದು ತಟ್ಟೆ ಕೂಡ ತೊಗೊಂಡು ಅದಕ್ಕೆ ಅರಿಶಿಣ ಕುಂಕುಮ ಹಚ್ಚಿಬಿಟ್ಟು ಅದ್ರ ಮೇಲೆ ಇಡ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ದೀಪ ಹಚ್ಚಿದಾಗ ಎಣ್ಣೆ ಅಥವಾ ತುಪ್ಪ ಸೋರಿ ಆ ಉಪ್ಪು ಏನಿದೆ ಅದು ಮಲಿನಗೊಳ್ಳದಿರಲಿ ಅಂತ ನಾನು ತಟ್ಟೆನ ಇಡ್ತಾ ಇದ್ದೀನಿ. ಈ ತಟ್ಟೆ ಮೇಲೆ ಕೂಡ ಒಂದು ದೀಪನ ತೊಗೊಂಡು ಅದಕ್ಕೂ ಕೂಡ ನಾನು ಚೆನ್ನಾಗಿ ಅರಿಶಿಣ ಬೆಳೆದು ನಾಲ್ಕು ಕಡೆ ಅರಿಶಿಣ ಕುಂಕುಮ ಮತ್ತು ಎರಡು ಬತ್ತಿನ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಇದಕ್ಕೆ ನಾನು ತುಪ್ಪನ ಸೇರಿಸ್ಬಿಟ್ಟು ಕಡ್ಡಿಯಿಂದ ನಾವು ದೀಪನ ಹಚ್ಚಬಾರ್ದು, ಊದುಬತ್ತಿಯಿಂದ ಅಥವಾ ಈ ಒಂದು ಸ ಆರತಿ ಮಾಡುವ ಒಂದು ದೀಪದಿಂದ ನಾವು ದೀಪವನ್ನು ಹಚ್ಚಬೇಕು. ಯಾವುದೇ ಕಾರಣಕ್ಕೂ ನೀವು ಕಡ್ಡಿಯಿಂದ ಮಾತ್ರ ದೀಪನ ಹಚ್ಚಬೇಡಿ. ಸಂಕಲ್ಪ ಯಾವುದಾದರೂ ಒಂದು ನಿಮ್ಮ ಮನಸ್ಸಿನ ಕೋರಿಕೆಯನ್ನು ಸಂಕಲ್ಪ ಮಾಡಿಕೊಂಡು ದೀಪ ಹಚ್ಚಿ ಫ್ರೆಂಡ್ಸ್. ನೀವು ದೀಪ ಹಚ್ಚಿದ ಮೇಲೆ ನಾವು ಮತ್ತೆ ತಟ್ಟೆಗೂ ದೀಪಕ್ಕೂ ಅರಿಶಿನ ಕುಂಕುಮ ಹಚ್ಚಬೇಕು. ಯಾಕೆಂದರೆ ಅದು ಮೊದಲೇ ನಾವು ಅಲಂಕಾರ ಮಾಡಿದರೂ ಕೂಡ ದೀಪ ಹಚ್ಚಿದ ಮೇಲೆ ಅರಿಶಿನ ಕುಂಕುಮ ಹಚ್ಚೋದು ನಮ್ಮ ಒಂದು ಸಂಪ್ರದಾಯ. ಅರಿಶಿನ ಕುಂಕುಮ ಹಚ್ಚಿದ ಮೇಲೆ ನಾನು ಹೂವಿನ ಹಾರ ಹಾಕ್ತಾಯಿದ್ದೀನಿ. ಹೂವಿನ ಹಾರ ಹಾಕಿದ್ಮೇಲೆ ಮಲ್ಲಿಗೆ ಹಾರ ಕೂಡ ಹಾಕಿ ಗೆಜ್ಜೆ ವಸ್ತ್ರವನ್ನು ಕೂಡ ನಾನು ದೇವಿಗೆ ಮನಸ್ಸಲ್ಲಿ ನೆನೆಯುತ್ತಾ ಅಲಂಕಾರ ಮಾಡ್ತಾಯಿದ್ದೀನಿ. ಗೆಜ್ಜೆ ವಸ್ತ್ರದೊಂದಿಗೆ ಕೂಡ ನಾನು ದೀಪಕ್ಕೆ ಅಲಂಕಾರ ಮಾಡ್ತಾಯಿದ್ದೀನಿ. ದೀಪ ಯಾವಾಗಲೂ ಪೂರ್ವಾಭಿಮುಖವಾಗಿರಬೇಕು ಅಥವಾ ಪೂರ್ವಾಭಿಮುಖಕ್ಕೆ ಅನುಕೂಲ ಇಲ್ಲದ ಪಕ್ಷದಲ್ಲಿ ನಾವು ಉತ್ತರಾಭಿಮುಖವಾಗಿ ದೀಪವನ್ನು ಇಡ್ಬೋದು. ಸ್ವಲ್ಪ ಈಶಾನ್ಯ ಭಾಗಕ್ಕೆ ನಾನು ಸ್ವಲ್ಪ ದೀಪನ ಟರ್ನ್ ಮಾಡಿದ್ದೀನಿ. ದೇವರಿಗೆ ನೈವೇದ್ಯವಾಗಿ ಯಾವುದಾದ್ರೂ ನೀವು ಹಣ್ಣುಗಳನ್ನ ಇಡ್ಬೋದು. ಅರಿಶಿಣ ಕುಂಕುಮ, ಎಲೆ ಅಡಿಕೆ ಮತ್ತು ಒಂದು ರೂಪಾಯಿ ನಾಣ್ಯವನ್ನಿಟ್ಟು ನೀವು ದೇವರಿಗೆ ನೈವೇದ್ಯ ಕೊಡಬೇಕು. ಹಾಗೆ ತೆಂಗಿನಕಾಯಿನ ಒಡೆದು ಮಂಗಳಾರತಿ ಮಾಡಬೇಕಾಗುತ್ತೆ.
ಹಾಗೆ ಈ ದೀಪ ಹಚ್ಚೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳು ದೂರಾಗಿ ಮನಸ್ಸಿಗೆ ಹಾಗೆ ಮನೆಗೆ ಒಳ್ಳೆಯ ಫಲವನ್ನು ನಾವು ಪಡೆಯಬಹುದು. ಈ ಉಪ್ಪಿನ ದೀಪದ ಬಗ್ಗೆ ನಾವಿನ್ನೂ ಹೆಚ್ಚಾಗಿ ತಿಳ್ಕೊಳೋದೇನಪ್ಪ ಅಂತಂದರೆ, ಈ ಉಪ್ಪಿನ ದೀಪ ಹಚ್ಚುವುದರಿಂದ ಆರ್ಥಿಕ ಸಂಕಷ್ಟ, ಸಾಲಬಾಧೆ, ಯಾವುದೇ ಕೆಲಸ ಮಾಡಿದ್ರೂ ಕೈಗೆ ಅಂಟದಿರುವುದು, ಎಷ್ಟೇ ಕಷ್ಟಪಟ್ಟರೂ ಮನೆಯಲ್ಲಿ ಕಷ್ಟಗಳು ಬೆಂಬಿಡ ಕಾಡುವುದು ಹಾಗೂ ಮನೋಕ್ಲೇಶ, ಮನಸ್ಸಿಗೆ ನೆಮ್ಮದಿ ಹಾಳಾಗುವುದು, ಹಾಗೆ ಮನೆಯಲ್ಲಿ ಕಿರಿಕಿರಿ, ಇದರಿಂದೆಲ್ಲ ಕೂಡ ನಾವು ಹೊರಬರಬಹುದು. ದುಃಖ, ಕಷ್ಟ, ನಷ್ಟಗಳೆಲ್ಲಕ್ಕೂ ಮೂಲ ಕಾರಣ ಹಣ, ದುಡ್ಡು ಅಂದರೆ ಲಕ್ಷ್ಮೀದೇವಿ. ಇದಿಲ್ಲದೆ ನಾವು ಯಾವುದೇ ಕೆಲಸವನ್ನು ಮಾಡೋಕ್ಕಾಗೋದು ಇಲ್ವ, ಅಥವಾ ನಾವು ಅನೇಕ ಸಮಸ್ಯೆಗಳಿಂದ ಕೂಡ ಇದಿಲ್ಲದೆ ನಾವು ಬಳಲ್ತಾ ಇರ್ತೇವೆ. ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ ನಮ್ಮನ್ನು ಬಾಧಿಸಬಾರದೆಂದರೆ ನಾವು ಈ ಉಪ್ಪಿನ ದೀಪವನ್ನು ಹಚ್ಚಿ ಇದರಿಂದ ನಾವು ಪಾರಾಗಬಹುದು. ಉಪ್ಪೇ ಏನಕ್ಕೆ ಹಚ್ಚಬೇಕು ಅಂತಂದರೆ, ಉಪ್ಪು ಎನ್ನುವುದು ಒಂದು ನೆಗೆಟಿವ್ ಎನರ್ಜಿಯನ್ನು ಅಬ್ಸರ್ವ್ ಮಾಡಿ ಪಾಸಿಟಿವ್ ಎನರ್ಜಿಯನ್ನು ಮನೆಯೆಲ್ಲ ಹರಡಿಸುತ್ತೆ. ಹಾಗಾಗಿ ನಾವು ಉಪ್ಪನ್ನು ಈ ಒಂದು ಪೂಜೆಗೆ ನಾವು ಬಳಸ್ತಾ ಇದ್ದೀವಿ. ಈ ಪೂಜೆ ಪ್ರಾರಂಭ ಮಾಡೋ ದಿನ ನಾವು ಮನೆ ಬಾಗಿಲನ್ನೆಲ್ಲ ಶುಚಿಯಾಗಿಡಿಸಿ ತಲೆಗೆ ಸ್ನಾನ ಮಾಡಿ ನಾವು ದೇವರ ಮನೆಯನ್ನೆಲ್ಲ ಶುಚಿಗೊಳಿಸಿ ಹೊಸ ದೀಪ ಮತ್ತು ಹೊಸ ಮಣ್ಣಿನ ತಟ್ಟೆಯೊಂದಿಗೆ ನಾವು ಈ ಪೂಜೆನ ಪ್ರಾರಂಭ ಮಾಡಬೇಕಾಗುತ್ತೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕೋರಿಕೆ ಇದ್ದರೂ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ತಪ್ಪದೇ ನಮ್ಮ ಕೋರಿಕೆ ನೆರವೇರುತ್ತೆ ಫ್ರೆಂಡ್ಸ್. ಈ ದೀಪವನ್ನು ಮನೆಯಲ್ಲೇ ಹಚ್ಚಬೇಕು ಎಂಬುದೇನಿಲ್ಲ. ಕಚೇರಿ, ಸ್ಕೂಲು ಮತ್ತು ನೀವು ಕೆಲಸ ಮಾಡುವಂತಹ ವ್ಯಾಪಾರ ಸ್ಥಳಗಳಲ್ಲಾಗಿರ್ಬೋದು, ಕಾಲೇಜಿನಲ್ಲಾಗಿರ್ಬೋದು, ಇದನ್ನು ಕೂಡ ಹಚ್ಬೋದು. ಮನೆಯಲ್ಲಿ ನಿಷ್ಠೆಯಿಂದ ಮಾಡಬೇಕಾದ್ರೆ ನಾವು ಅಮಾವಾಸ್ಯೆ ಎಂದು ಪ್ರಾರಂಭ ಮಾಡಿ ಬರುವ ಅಮಾವಾಸ್ಯೆಯವರೆಗೂ ನಮಗೆ ಸಿಗುವ ಮಂಗಳ ಮತ್ತು ಶುಕ್ರವಾರಗಳಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆಯನ್ನು ನಾವು ಪ್ರಾರಂಭ ಮಾಡಬೇಕು. ಮಂಗಳ ಮತ್ತು ಶುಕ್ರವಾರ ಅಮ್ಮನವರಿಗೆ ಬಹಳ ಪ್ರಿಯವಾದ ದಿನಗಳು. ಅಂದರೆ ನೋಡಿ, ಈಗ ನಾನು ಅಮಾವಾಸ್ಯೆಗೆ ನಾನು ಈ ಪೂಜೆ ಶುರು ಮಾಡಿದಾಗ ಬರೋ ಅಮಾವಾಸ್ಯೆಯಷ್ಟಿಗೆ ನನಗೆ ಒಂಬತ್ತು ಮಂಗಳ ಮತ್ತು ಶುಕ್ರವಾರಗಳು ಸಿಗುತ್ತದೆ. ಅನಿವಾರ್ಯ ಆದಲ್ಲಿ ಐದು ಮಂಗಳ ಶುಕ್ರವಾರಗಳು ನಾವು ಈ ಪೂಜೆಯನ್ನು ಮಾಡಬಹುದು. ನಿಮಗೆ ಇನ್ನೂ ಹೆಚ್ಚಿನ ಆಸಕ್ತಿ ಇದ್ದರೆ ಹನ್ನೊಂದು ವಾರದವರೆಗೂ ಮಾಡಬಹುದು. ಇದು ಯಾವಾಗಲೂ ಸರಿ ಸಂಖ್ಯೆಯಲ್ಲಿಯೇ ಮುಕ್ತಾಯ ಮಾಡಬಾರ್ದು, ಇದು ಬೆಸ ಸಂಖ್ಯೆಯಲ್ಲಿ ಇರಬೇಕು. ಐದು, ಒಂಬತ್ತು, ಹನ್ನೊಂದು, ಹದಿಮೂರು ಹೀಗೆ ಯಾವುದಾದರೂ ಒಂದು ಸಂಕಲ್ಪದೊಂದಿಗೆ ಈ ಪೂಜೆ ಪ್ರಾರಂಭ ಮಾಡಬೇಕು. ಆಚರಣೆ ಎಲ್ಲ ಮುಗಿದ ಮೇಲೆ ಈ ಉಪ್ಪನ್ನು ಯಾರೂ ತುಳಿಯದ ಸ್ಥಳದಲ್ಲೇ ಹಾಕಬೇಕು. ಯಾರೂ ತುಳಿಯದ ಜಾಗದಲ್ಲಿ ಅಥವಾ ಹರಿಯೋ ನೀರಲ್ಲಿ ಇದನ್ನು ನಾವು ವಿಸರ್ಜನೆ ಮಾಡಬಹುದು. ಈ ಪೂಜೆಯನ್ನು ಮಾಡುವ ದಿನದಂದು ನೀವು ಅಮ್ಮನವರ ದೇವಸ್ಥಾನಗಳು, ಗಂಗಮ್ಮ ದೇವಸ್ಥಾನ ಆಗಿರ್ಬೋದು, ಲಕ್ಷ್ಮೀ ದೇವಸ್ಥಾನ ಆಗಿರ್ಬೋದು, ಕಾಳಮ್ಮನ ದೇವಸ್ಥಾನ ಆಗಿರ್ಬೋದು, ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ಬೋದು ಫ್ರೆಂಡ್ಸ್.
ಆ ತಾಯಿ ಮಹಾಲಕ್ಷ್ಮಿಯು ಎಲ್ಲರ ಕಷ್ಟಗಳನ್ನು ದೂರ ಮಾಡಿ ಎಲ್ಲರಿಗೂ ಸುಖಶಾಂತಿ, ಆರೋಗ್ಯ, ಭಾಗ್ಯ, ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮತ್ತು ಕಮೆಂಟ್ ಮಾಡಿ.